Hello friends, welcome to Bharati's Hobby. ಸ್ನೇಹಿತರೆ, ಒಮ್ಮೆ ತಿಂದರೆ ಮತ್ತೆ ಮತ್ತೆ ತಿನ್ನಬೇಕೆನಿಸುವ ಈ cutlet ನ್ನು ಒಮ್ಮೆ ನೀವು ಮಾಡಿಯೇ ನೋಡಬೇಕು. ತುಂಬ ಈಸಿಯಾಗಿ ಮಧ್ಯಾಹ್ನ ಸ್ನ್ಯಾಕ್ಸ್ಗೆ ಇಲ್ಲವೇ ಬ್ರೇಕ್ಫಾಸ್ಟ್ಗೂ ಕೂಡ ನೀವು ಇದನ್ನು ಕೊಡ್ಬೋದು. ಇದು ತುಂಬ ಹೆಲ್ದಿಯಾಗಿದೆ. ಹಾಗೆ ಯಾರು ಗೆಸ್ಟ್ ಬಂದರೂ ಕೂಡ ಸಂತೃಪ್ತರಾಗಿ ಹೋಗ್ತಾರೆ. ಓಕೆ, ಇದನ್ನು ಮಾಡೋದು ಹೇಗಂತ ನೋಡ್ಕೊಂಡ್ಬಿಡಿ. ನೋಡಿ, ನಾನು ಅರ್ಧ ಕೆ ಜಿ ಆಗುವಷ್ಟು carrot ಮತ್ತು beetroot ನ್ನು ಇಟ್ಕೊಂಡಿದ್ದೇನೆ ಮತ್ತು ಎರಡು ಈರುಳ್ಳಿಯನ್ನು ತೆಗೆದುಕೊಂಡಿದ್ದೇನೆ. ನೋಡಿ, beetroot ಮತ್ತು carrot ನ್ನು ಈ ರೀತಿಯಾಗಿ ತುರಿಬೇಕು. ಅಂದರೆ ದೊಡ್ಡ ರಂಧ್ರ ಇರುತ್ತಲ್ವ, ಆ ಇದರಲ್ಲಿ ತುರಿದಿಟ್ಕೊಳ್ಳಿ. ಇಲ್ಲಾಂದರೆ ನೀವು ಇದನ್ನು ಚಿಕ್ಕದಾಗಿ ಹೆಚ್ಕೊಳ್ಳಬಹುದು. ನೋಡಿ, ತುರಿದದ್ದು ಈ ರೀತಿಯಾಗಿ ದೊಡ್ಡ ದೊಡ್ಡ ಪೀಸ್ಗಳು ಬಂದರೆ ಒಳ್ಳೆಯದು. ಹಾಗೆ carrot ನ್ನು ಕೂಡ ತುರಿದಿಟ್ಕೊಳ್ಳಿ. ಮತ್ತು ಎರಡು ಈರುಳ್ಳಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಅದರ ಜೊತೆಯಲ್ಲಿ ಅರ್ಧ ಕಪ್ಪು ನೆನೆ ಹಾಕಿದ ಗ್ರೀನ್ ಬಟಾಣಿ, ನೋಡಿ ಬೆಳ್ಳುಳ್ಳಿ ಶುಂಠಿ ಪೇಸ್ಟು, ಇದನ್ನು ನಾನು ಜಜ್ಜಿಟ್ಟುಕೊಂಡಿದ್ದೇನೆ. ಇದು ಸುಮಾರು ಅರ್ಧ ಕಪ್ ಆಗುವಷ್ಟಿದೆ. ಮತ್ತು ನೋಡಿ, ಎರಡು ಸ್ಪೂನ್ ಆಗುವಷ್ಟು ಚಿಲ್ಲಿ ಪೌಡರು, ಕಾಲು ಸ್ಪೂನು ಅರಿಶಿನ ಪೌಡರನ್ನು ಇಟ್ಕೊಂಡಿದ್ದೇನೆ. ಈಗ ಸುಮಾರು ಒಂದು ಕೆ ಜಿ ಆಗುವಷ್ಟು ಆಲೂಗಡ್ಡೆಯನ್ನು ನೋಡಿ ನಾನು ಬೇಯಿಸಿ ಇಟ್ಕೊಂಡಿದ್ದೇನೆ. ಚೆನ್ನಾಗಿ ಇದು ಬೆಂದಿದೆ. ಈಗ ಇದರ ಸಿಪ್ಪೆಯನ್ನು ತೆಗಿತಾ ಇದ್ದೇನೆ. ಇದರಲ್ಲಿ ಒಂದು ಕೆ ಜಿಗಿಂತ ಒಂದೆರಡು ಗಡ್ಡೆ ಸ್ವಲ್ಪ ಜಾಸ್ತಿ ಇದೆ. ನೋಡಿ, ಸಿಪ್ಪೆ ತೆಗೆದ ಆದ ನಂತರ ಈ ರೀತಿಯಾಗಿ ಸ್ಮ್ಯಾಶ್ ಮಾಡಿ ಇಟ್ಕೊಂಡ್ಬಿಡಿ. ನೋಡಿ, ಈ ಥರ ಮಾಡಿದರೆ ತುಂಬ ಒಳ್ಳೆಯದು. ಕಟ್ ಮಾಡಿ ಹಾಕೋದಕ್ಕಿಂತ ಹೀಗೆ ಮಾಡೋದ್ರಿಂದ ಅದು ಚೆನ್ನಾಗಿ ಕೂಡುತ್ತೆ. ನೋಡಿ, ಸಿಪ್ಪೆ ತೆಗೆದಾದ ತಕ್ಷಣ ಎಲ್ಲ ಆಲೂಗಡ್ಡೆಯನ್ನು ಈ ಥರ ಮಾಡಿ ಇಟ್ಕೊಂಡ್ಬಿಡಿ. ನೋಡಿ ಫ್ರೆಂಡ್ಸ್, cutlet ಗೆ ಬೇಕಾದ ಆಲೂಗಡ್ಡೆ ಈಗ ರೆಡಿ ಆಯಿತು. ಈಗ ಒಂದು ಕಡಾಯಿಯನ್ನು ಸ್ಟವ್ ಮೇಲೆ ಇಟ್ಟಿದ್ದೇನೆ. ಹಾಗೆ ಅದಕ್ಕೀಗ ಮೂರ್ನಾಲ್ಕು ಸ್ಪೂನಷ್ಟು ಎಣ್ಣೆಯನ್ನು ಹಾಕ್ತಾ ಇದ್ದೇನೆ. ಎಣ್ಣೆ ಬಿಸಿಯಾದ ಕೂಡಲೇ ನೋಡಿ ಈರುಳ್ಳಿ ಶುಂಠಿ ಪೇಸ್ಟನ್ನು ಹಾಕ್ತಾ ಇದ್ದೇನೆ. ಇವೆಲ್ಲವನ್ನು ನಾವು ಸ್ವಲ್ಪನೇ ಫ್ರೈ ಮಾಡಬೇಕು, ಜಾಸ್ತಿ ಇಲ್ಲಿ ರೋಸ್ಟ್ ಮಾಡುವುದಲ್ಲ.
ಮೊದಲು ಜಿಂಜರ್ ಗಾರ್ಲಿಕ್ ಪೇಸ್ಟು, ಇದು ಸ್ವಲ್ಪ ಬಿಸಿಯಾದ ಕೂಡಲೇ ಈರುಳ್ಳಿಯನ್ನು ಹಾಕ್ತಾಯಿದ್ದೇನೆ. ಈರುಳ್ಳಿಯನ್ನು ಕೂಡ ತುಂಬ ಚೆನ್ನಾಗಿ ಫ್ರೈ ಮಾಡಬೇಕಂತಿಲ್ಲ. ಈರುಳ್ಳಿ ಸ್ವಲ್ಪ ಸಾಫ್ಟ್ ಆದ ಕೂಡಲೇ ನೋಡಿ beetroot carrot ಪೀಸ್ಗಳನ್ನು ಇದಕ್ಕೆ ಸೇರಿಸಿಬಿಡಿ. ಇದರ ಜೊತೆಯಲ್ಲಿ ಗ್ರೀನ್ ಪೀಸುಗಳನ್ನು ಸೇರಿಸಿದರೆ ಒಟ್ಟಿಗೆ ಚೆನ್ನಾಗಿ ಬೇಯುತ್ತೆ. ಎಲ್ಲವನ್ನು ಮಿಕ್ಸ್ ಮಾಡುತ್ತಾ ಅರ್ಧ ಗ್ಲಾಸು ನೀರನ್ನು ಇದಕ್ಕೆ ಸೇರಿಸಿ. ಇವುಗಳು ಚೆನ್ನಾಗಿ ಬೇಯಲಿಕ್ಕೆ ಕಡಾಯಿಯನ್ನು ನಾನು ಒಂದು ಅರ್ಧ ನಿಮಿಷ ಮುಚ್ಚಿಡ್ತಾ ಇದ್ದೇನೆ. ನೋಡಿ, ಈಗ carrot beetroot ಪೀಸ್ಗಳು ಹಾಗೆ ಗ್ರೀನ್ ಬಟಾಣಿ ಇವೆಲ್ಲ ಈಗ ಸಾಫ್ಟ್ ಆಗಿದೆ. ಮತ್ತು ಹಾಕಿದ ನೀರು ಕೂಡ ನೋಡಿ ಆರಿದೆ. ನೋಡಿ ಫ್ರೆಂಡ್ಸ್, ಇದೆಲ್ಲ ತುಂಬ ಆರೋಗ್ಯಯುತವಾದ ಮಿಕ್ಸ್ಚರ್ ಅಲ್ವೇ.
ಈಗ ಇದಕ್ಕೆ ನಾವು ತೆಗೆದಿಟ್ಟ ಎರಡು ಸ್ಪೂನು ಹಸಿಮೆಣಸಿನ ಪೌಡ್ರನ್ನು ಸೇರಿಸ್ತಿದ್ದೇನೆ. ಹಾಗೆ ಅರಿಶಿನ ಪೌಡ್ರನ್ನು ಕೂಡ ಸೇರಿಸಿದ್ದೇನೆ. ಇದರ ಜೊತೆಯಲ್ಲಿ ಸುಮಾರು ಮುಕ್ಕಾಲು ಸ್ಪೂನ್ನಷ್ಟು ಉಪ್ಪನ್ನು ಸೇರಿಸಿ ಎಲ್ಲವನ್ನು ಸರಿಯಾಗಿ ಮಿಶ್ರಣ ಮಾಡಿ. ಸ್ನೇಹಿತರೆ, ನೆನಪಿಟ್ಕೊಳ್ಳಿ, ಇದಕ್ಕೆ ಗರಂ ಮಸಾಲ ಪೌಡ್ರನ್ನು ನೀವೆಂದೂ ಸೇರಿಸಬೇಡಿ. ಹಾಗೆ ಕಾಯಿ ತುರಿಯನ್ನು ಕೂಡ ಸೇರಿಸಬಾರ್ದು. ಓಕೆ ನೋಡಿ, ಈಗ ಇದನ್ನು ಸ್ಟವಿಂದ ಕೆಳಗಿಡ್ತಾ ಇದ್ದೇನೆ. ಅನಂತರ ನಾವು ಈಗಾಗಲೇ ಬೇಯಿಸಿ ಸ್ಮ್ಯಾಶ್ ಮಾಡಿ ಇಟ್ಟ ಆಲೂಗಡ್ಡೆಯನ್ನು ತೆಗೆದುಕೊಳ್ತಿದ್ದೇನೆ. ಈಗ ಈ ಪಾತ್ರೆಗೆ ಅರ್ಧ ಸ್ಪೂನಷ್ಟು ಉಪ್ಪನ್ನು ಸೇರಿಸಿ. ಈಗ beetroot carrot ನ್ನು ಇದಕ್ಕೆ ಸೇರಿಸ್ತಿದ್ದೇನೆ. ಹಾಗೆ ನೋಡಿ, ಉಪ್ಪಿನ ಜೊತೆ ಇವೆಲ್ಲವನ್ನು ಈಗ ಮಿಕ್ಸ್ ಮಾಡಬೇಕು. ಸ್ನೇಹಿತರೆ, ಈ ರೀತಿಯಾಗಿ ಮಾಡೋದು ತುಂಬ ಈಸಿಯಾದ ಮೆಥಡ್. ಈ ಮಿಶ್ರಣಕ್ಕೆ ಈಗ ಕೊತ್ತಂಬರಿ ಸೊಪ್ಪಿನ ಪೀಸ್ಗಳು ಅಥವಾ ಪುದೀನ ಸೊಪ್ಪಿನ ಪೀಸ್ಗಳನ್ನು ಉದುರಿಸಿ. ಈ ಮಿಶ್ರಣವನ್ನು ತಿರುಗಿಸ್ತಾ ಇರಬೇಕಾದ್ರೆ ನನಗಂತೂ ತುಂಬ ಖುಷಿಯಾಗುತ್ತೆ, ಯಾಕೆಂದರೆ ಇದು ಆರೋಗ್ಯಯುತವಾದ ಮಿಶ್ರಣ. ಬೆಳ್ಳುಳ್ಳಿ ಶುಂಠಿ ಪೇಸ್ಟು, carrot, beetroot, ಆಲೂಗಡ್ಡೆ ಇವೆಲ್ಲವೂ ಕೂಡ ಶಕ್ತಿಯನ್ನು ನೀಡುವ ತರಕಾರಿ ಅಲ್ವೇ? ಓಕೆ ಫ್ರೆಂಡ್ಸ್, ಈಗ ಕಟ್ಲೆಟ್ನ ಸಂಪೂರ್ಣವಾದ ಮಿಶ್ರಣ ರೆಡಿ ಆಯಿತು. ಓಕೆ, ನಾನೀಗ ಸ್ಟವ್ ಮೇಲೆ ದೋಸೆ ತವವನ್ನು ಇಟ್ಟಿದ್ದೇನೆ.
ಈಗ ಕಟ್ಲೆಟ್ನ ಮಿಶ್ರಣದಿಂದ ಒಂದು ಉಂಡೆಯನ್ನು ರೆಡಿ ಮಾಡಿಕೊಳ್ಳಿ. ಹಾಗೆ ಅದನ್ನು ಸ್ವಲ್ಪ ನೀವು ಚಪ್ಪಟೆ ಮಾಡಿ. ಆನಂತರ ಬಾಂಬೆ ಡವನ್ನು ಇದಕ್ಕೆ ಅಪ್ಲೈ ಮಾಡಿ ತವಾದಲ್ಲಿ ಹಾಕಿ. ನೋಡಿ, ಕಟ್ಲೆಟ್ನ ಮಿಶ್ರಣ ಎಷ್ಟೊಂದು ಚೆನ್ನಾಗಾಗಿದೆ ಅಂತ. ಸ್ವಲ್ಪನೂ ಇದು ಒಡೆಯುವುದಿಲ್ಲ. ನೋಡಿ, ಈಗ ತವಾ ಹಿಡಿಯುವಷ್ಟು ಕಟ್ಲೆಟನ್ನು ಇದಕ್ಕೆ ಸೇರಿಸಿದ್ದೇನೆ. ಮೇಲುಗಡೆ ನೋಡಿ ಸ್ವಲ್ಪ ಎಣ್ಣೆಯನ್ನು ಅದಕ್ಕೆ ಹಾಕ್ತಾ ಹೋಗಿ. ನೋಡಿ, ಮೊದಲನೇ ಲೇಯರ್ ಬಿಸಿಯಾದ ಕೂಡಲೇ ಅದನ್ನು ಈಗ ಉಲ್ಟ ಹಾಕಿ.
ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಮನೆ ತುಂಬ ಅರೋಮ ಬರ್ತಾ ಇದೆ. ನೋಡಿ, ಈ ಮೆಥಡಿಂದ ತುಂಬ ಚೆನ್ನಾಗಿ ಕಟ್ಲೆಟನ್ನು ಮಾಡ್ಬೋದು.
ಈಗ ಉಲ್ಟ ಹಾಕಿದ ನಂತರ ಮೇಲ್ಗಡೆನೂ ಕೂಡ ಸ್ವಲ್ಪ ಸ್ವಲ್ಪ ಎಣ್ಣೆಯನ್ನು ಹಾಕಬೇಕು.
ಓಕೆ ಫ್ರೆಂಡ್ಸ್, ಖಂಡಿತವಾಗಿ ಇದೇ ವಿಧಾನದಿಂದ ನೀವು ಕಟ್ಲೆಟನ್ನು ಮಾಡಿ ತಿಂದು ನೋಡಿ ನನಗೆ ಕಮೆಂಟನ್ನು ಬರೆಯಿರಿ. ಮತ್ತು ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸು ಕೂಡ ಶೇರ್ ಮಾಡುವುದನ್ನು ಮರೆಯಬೇಡಿ. ಓಕೆ.